ನಿನ್ನ ಏಳನೇ ಪ್ರಶ್ನೆ.
ಗೊತ್ತಿದ್ದವ್ರು ಆನ್ಸರ್ ಮಾಡ್ಬಿಡಿ.
ರೈತರ ಜನಪ್ರಿಯ ಗೀತೆ ಎಂದೇ ಹೆಸರಾದ ನೇಗಿಲ ಹಿಡಿದು ಹೊಲದಲು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ ಹಾಡನ್ನು ಬರೆದವರು ಯಾರು? Who wrote the popular farmer song ನೇಗಿಲ ಹಿಡಿದು ಹೊಲದಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ?
ಹೌದು ಸರ್.
ನಿಮ್ಮ ಮುಂದಿರುವ ಆಯ್ಕೆಗಳು ಎ ಶಿವರಾಮ ಕಾರಂತ, ಬಿ
ಹಾಂ ಹಾಂ
ಕುವೆಂಪು.
ಪಂಜೆ ಮಂಗೇಶ. ಇದೆ ನಿಮ್ಮ ಐದನೇ ಪ್ರಶ್ನೆ. ಭೂಮಿಯ ಮೇಲೆ ಶೇಕಡ ಎಪ್ಪತ್ತಕ್ಕೂ ಹೆಚ್ಚಿನ ಭಾಗ ಇಲ್ಲಿನ ಯಾವುದರಿಂದ ತುಂಬಿಕೊಂಡಿದೆ? ನಿಮ್ಮ ಮುಂದಿರುವ ಆಯ್ಕೆಗಳು ಎ ಮರಳು, ಬಿ ನೀರು, ಸಿ ಹುಲ್ಲು, ಡಿ
ಎಪ್ಪತ್ತಕ್ಕೂ ಹೆಚ್ಚು ಭಾಗ ಭೂಮಿ ಮೇಲೆ ಏನೈತಂತ? ಹಾಂ, ಹೇಳ್ರಿ.
ನೀರು.
ಹಿಮ.
ಯಾವ್ದ್ರಿ?
ನೀರು.
ಸರ್.
ಇಲ್ಲಿನ ಯಾವ ಆಟ ಆನೆ, ಒಂಟೆ ಮತ್ತು ರಾಜ ಎನ್ನುವ ಕಾಯಿಗಳನ್ನು ಹೊಂದಿದೆ? ನಿಮ್ಮ ಮುಂದಿರುವ ಆಯ್ಕೆಗಳು ಎ ಕೇರಂ, ಬಿ ಹಾವು ಮತ್ತು ಏಣಿ, ಸಿ
ಯಾವ ಆಟದಾಗ ಇವು ಬಳಸ್ತಾರೆ? ಕೇರಂ.
ಚೆಸ್.
ಚೆಸ್, ಡಿ ಚೌಕಾಬಾರ.
ಯಾವ್ದ್ರಿ?
ಪ್ರಶ್ನೆ.
ಒಂದು ಉತ್ತರ ಹೇಳಿದ್ರೆ ಏನು ಸರ್?
ದೂರದ ವಸ್ತುಗಳನ್ನು ನೋಡಲು ಇವುಗಳಲ್ಲಿ ಯಾವುದು ನೆರವಾಗುತ್ತದೆ? ನಿನ್ನ ಮುಂದಿರುವ ಆಯ್ಕೆಗಳು ಎ ಬೈನಾಕ್ಯುಲರ್ಸ್, ಬಿ ತಂಪು ಕನ್ನಡಕ, ಸಿ ಸ್ಟೆಥಸ್ಕೋಪ್, ಡಿ ಕಾಂಪಸ್.
ಯಾವುದೋ ಇಬ್ಬರೊಳಗೆ? ಹಾಂ, ತಪ್ಪು.
ಸ್ಟೆಥೋಸ್ಕೋಪ್.
ಹಾಂ, ಯಾವ್ದ್ರಿ?
ಬೈನಾಕ್ಯುಲರ್.
ಬೈನಾಕುಲರ್. ಸ್ಟೆಥಸ್ಕೋಪ್ ದೂರದ ವಸ್ತು ನೋಡಕ್ ಬಳಸ್ತಾರ.
ದೂರದ ವಸ್ತುಗಳನ್ನು ನೋಡಲು ಇವುಗಳಲ್ಲಿ ಯಾವುದು ನೆರವಾಗುತ್ತದೆ? ಟೈಮ್ ಓಡ್ತಾ ಇದೆ, ಡೌಟ್ ಇದ್ರೆ ಲೈಫ್ ಲೈನ್ ಬಳಸ್ಬೋದು.
Life line.
Guru, stop the clock. Okay okay, ಪರವಾಗಿಲ್ಲ ಬಿಡು.
ಅವು ಬೇರೆ ಬೇರೆ ಹಚ್ಬಿಟ್ರೆ ನಮ್ಗೆ ಅನುಭವ ಆಗೋದು ಮತ್ತೆ ಬಿಡ.
ಟೀ ಉದ್ಯಮಕ್ಕೆ ಹೆಸರಾದ ಯಾವ ಗಿರಿಧಾಮದ ಮೇಲೆ ನಿಂತು ನೋಡಿದರೆ ಪ್ರಪಂಚದ ಮೂರನೆಯ ಅತ್ಯುನ್ನತ ಶಿಖರ ಕಾಂಚನ್ಜುಂಗ ಕಾಣಸಿಗುತ್ತದೆ?
ಇಲ್ಲ, ಕೆಲಸ ಮಾಡಿದ್ರೆ ಮಾನಸಿಕ ಆಗಲ್ಲ. ಆ ಮುಂದಿನ ಪ್ರಶ್ನೆ ನೋಡ್ರಿ.
The world's third highest mountain Kanchenjunga can be seen from which hill station known for its tea industry?
ಹಾ, ಹ್ಮ್
ನಿನ್ನ ಮುಂದಿರುವ ಆಯ್ಕೆಗಳು A Nilgiris, B Khandala, C Darjeeling, D Kufri.
Tea ಉದ್ಯಮಕ್ಕೆ ಹೆಸರದು ಯಾವ್ದ್ರಿ? ಟೀ ಪುಡಿದ್ರಿ ಯಾವ್ದ್ರಿ?
Sir, option C Darjeeling.
Nilgiri, Khandala, Darjeeling.
ಏನಕ್ಕೆ ಅಂದ್ರೆ ನೀಲಗಿರಿ ಬೆಟ್ಟ ಕರ್ನಾಟಕದಲ್ಲಿ ಬರುತ್ತೆ, ಕಾಂಡಾಲ ಅನ್ನೋದು ಗುಜರಾತ್ ಕಡೆ ಬರುತ್ತೆ.
ಡಾರ್ಜಿಲಿಂಗ್.
ಕುರ್ಫಿ ಗೊತ್ತಿಲ್ಲ, ನಮ್ಮ ಸರ್ ಒಬ್ರು ಹೇಳಿದ್ರು ಡಾರ್ಜಿಲಿಂಗ್ ಹೋಗಿದ್ದೆ ನಾನು, ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ, ಕಾಂಚನಜುಂಗ ಕಾಣಿಸುತ್ತೆ ಅಂತ. ಅದರಿಂದ C Darjeeling sir.
Okay ಗುರುಗಳೇ, ಸಿ ಡಾರ್ಜಿಲಿಂಗ್ ಲಾಕ್ ಮಾಡಿ.
ಹಿಂದೂ ಪುರಾಣಗಳ ಪ್ರಕಾರ ಸಮುದ್ರ ಮಂಥನದಿಂದ ಬಂದ ವಿಷ ಕುಡಿದಿದ್ದರಿಂದ ಯಾರ ಕಂಠ ನೀಲಿ ಆಯಿತು?
ನೀಲಿ ಆಯ್ತು. ಹಾ, right.
In Hindu mythology, whose neck turned blue from drinking the poison that appeared during Samudra Manthana?
Neelakantha ಅಂತ ಕರೀತಾರೆ.
ನಿಮ್ಮ ಮುಂದಿರುವ ಆಯ್ಕೆಗಳು A Shiva, B Krishna, C Rama, D Indra.
ಹಾ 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 ಯಾವ್ದ್ರಿ?
Sir, option A Shiva.
Lock ಮಾಡ್ಲಾ?
ನೀಲಕಂಠ ಅಂತ ಕರೀತಾರೆ.
Sir, lock ಮಾಡಿ.
ಓಕೆ ಗುರುಗಳೇ, ಲಾಕ್. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರ ಹಾವು ಚಲನಚಿತ್ರದಲ್ಲಿ ವಿಷ್ಣುವರ್ಧನ್ ಅವರ ಪಾತ್ರದ ಹೆಸರೇ?
ಯಾರು ಹೇಳ್ತೀರಾ?
ನಿನ್ನ ಆಯ್ಕೆಗಳು A Krishnachari, B Bhaskara, C Ramachari, D Shankara.
ಹಾಂ, ಅವ್ರ ಕಡೆ. ಹಾಂ, ಹೇಳ್ರಿ. ಯಾರು ಹೇಳ್ತೀರಿ? ಹಾಂ ಹಾಂ ಯಾವ್ದ್ರಿ?
Ramachari.
ರಾಮಾಚಾರ್ಯ.
Sir, option C Ramachari.
ಶೋರಾ?
Yes sir.
Lock ಮಾಡ್ಲಾ?
Yes sir.
Okay okay Tejas, welcome to the hot seat.
ಹೇಳಿ sir.
ಖುಷಿ ಆಯ್ತಾ?
Thank you, thank you sir. ಹ್ಞೂ ಸರ್, ತುಂಬಾ ಖುಷಿ ಆಯ್ತು.
ಏನಪ್ಪಾ ನಿಂದು ಇಲ್ಲಿ ಬರಕ್ ಮುಂಚೆ ಹಲವಾರು ಕತೆಗಳಿದೆಯಂತೆ.
ಹ್ಞೂ ಸರ್.
ಹಾಸನದವನಪ್ಪ ನೀನು?
ಹ್ಞೂ ಸರ್.
ಪ್ರಾಪರ್ ಹಾಸನನ ಇಲ್ಲ ಹಾಸನದ ಪಕ್ಕನ?
ಸರ್, ನನ್ನ ಸ್ವಂತ ಊರು ಸಾಲಿಗ್ರಾಮದ ಪಕ್ಕ ಕೆಡಗ ಅಂತ.
ಹಾ,
ನಿಮ್ ತಾಯಿ.
ಯಾವ ಸಾಲಿಗ್ರಾಮಪ್ಪ? ನಮ್ ಸಾಲಿಗ್ರಾಮನ?
ಹ್ಞೂ ಸರ್.
ವಾ, ವೆರಿ ಗುಡ್. ಓಕೆ.